ನಮ್ಮ ಅಣ್ಣ ಅವರು.
ನಮಸ್ತೆ.
ನಮಸ್ತೆ ಸರ್.
ಬೇಬಿಗೆ ಜಾತ್ರೆಗೆ ಬಂದು ಎಷ್ಟು ದಿವಸ ಆಯಿತು?
ಸರ್, ನಿನ್ನೆ ಬಂದು ಸಾಯಂಕಾಲ ಊರಲ್ಲೆಲ್ಲ ಮೆರವಣಿಗೆ ಮಾಡ್ಕೊಂಡು.
ಓಕೆ, ತಮ್ಮ ಹೆಸರು?
ಸಿದ್ದು ಅಂತ ಸರ್, ಚಾಮರಾಜನಗರ.
ಚಾಮರಾಜನಗರ.
ಹಾಂ,
ಓಕೆ, ನಿಮ್ಮ ಹೆಸರು?
ಸರ್ ಯಶವಂತ್ ಅಂತ.
ನಿಮ್ಮ ಹೆಸರು?
ಮನೋಜ್,
ಓಕೆ, ಈ ಊರು ಇರೋದೆಲ್ಲಿ, ಯಾವ ಊರಲ್ಲಿ ಈಗ?
ಮೈಸೂರು ಲಲಿತಾದ್ರಿಪುರದಲ್ಲಿ
ಲಲಿತಾದ್ರಿಪುರ, ಮೈಸೂರು.
ಲಲಿತಾದ್ರಿಪುರ ಮೈಸೂರು ರಿಂಗ್ ರೋಡಲ್ಲೇ ಸರ್ ಇರೋದು.
ಓಕೆ, ಇದು ಮಹಾರಾಷ್ಟ್ರದಿಂದ ಬಂದು ಎಷ್ಟು ದಿವಸ ಆಯಿತು?
ಸರ್.
ಸರ್ ಮಹಾರಾಷ್ಟ್ರದಿಂದ ಬಂದು ಒಂದು ವರ್ಷದ ಮೇಲೆ ಎರಡು ತಿಂಗಳಾಗೈತೆ
ಈಗ
ಹಾಂ ಹಾಂ ಓಕೆ, ಅಲ್ಲಿ ಅವರೇನು ತಳಿ ಸಂವರ್ಧನೆ ತೊಗೊಂಡೋಗಿದ್ರಾ?
ಸರ್. ಅವರು ಕಿಲಾರ್ ಹಸುಗಳಿಗೆ ಬೇಕು ಅಂದ್ಬಿಟ್ಟು ಡಾಲಿನ ಹಾವ ಭಾವ ಎಲ್ಲ ನೋಡಿ ರ್ಯಾಶ್ ಅಂತ ಗೊತ್ತಿತ್ತು ಅವ್ರಿಗೆ.
ಹಾಂ, ಓಕೆ,
ಕಿಲಾರ್ಗೆ ಒಳ್ಳೆ ದನ ಕಟ್ಸಿದ್ರೆ ಒಳ್ಳೆ ಕರ ಬೀಳ್ತದೆ ಅಂದ್ಬಿಟ್ಟು ತಗೋಗಿದ್ರು ಅವರು.
ಹಾಂ ಹಾಂ
ಆಮೇಲೆ ನಮ್ಮದು ಕಾರಣಾಂತರದಿಂದ ಇದ್ರ ಮಗ ಇತ್ತು ಅಭಿಮನ್ಯು ಅಂತ, ತೀರೋದ್ಮೇಲೆ ಈ ಊರಿನೇ ತಗೋಬೇಕು ಅಂದ್ಬಿಟ್ಟು ನಾವು ಈ ಊರಿನೇ ತಗೋ.
ಹ್ಞೂ ಓಕೆ, ಮಹಾರಾಷ್ಟ್ರಲ್ಲಿ ಯಾವ ಊರಲ್ಲಿತ್ತು
ಸರ್ ಮಹಾರಾಷ್ಟ್ರದಲ್ಲಿ ಊರೆಲ್ಲ ಕರೆಕ್ಟಾಗಿ ಅಷ್ಟು ಗೊತ್ತಿಲ್ಲ.
ಗೊತ್ತಿಲ್ಲ, ಯಾವ ಡಿಸ್ಟ್ರಿಕ್ಟ್ ಗೊತ್ತಿಲ್ಲ.
ಅವರು ನಮ್ಮ ಮೈಸೂರು ಯೂನಿವರ್ಸಿಟಿಲಿ ಓದಿದ್ರು. ಅವರು ಮೈಸೂರು ಯೂನಿವರ್ಸಿಟಿಲಿ ಅವರು ಯೂನಿವರ್ಸಿಟಿ ಓದಿದ್ರು.
ಓಕೆ,
ಅದರಿಂದ ಮತ್ತೆ ದಾಸರಳ್ಳಿ ಆ ಸೈಡಲ್ಲೆಲ್ಲ ಗೊತ್ತಿರೋದ್ರಿಂದ ವೆಂಕಟಪ್ಪ ಅವ್ರ ಹತ್ರ ತಗೋಗಿದ್ರು.
ಹ್ಞೂ,
ಅಲ್ಲಿ ಒಂದೂವರೆ ವರ್ಷ ಆಯ್ತು ಸರ್ ಅಲ್ಲಿ.
ಒಂದೂವರೆ ವರ್ಷ ಆಯಿತು. ಹಾಂ ಹಾಂ, ನೀವು ತಂದ್ಬಿಟ್ಟು ನಿಮ್ಮ ಇಲ್ಲಿ ಮೈಸೂರಿಗೆ ಬಂದಮೇಲೆ ಎಷ್ಟು ಹಸು ಮೇಲೆ ಹತ್ತಿದೆ?
ಸರ್ ಮೈಸೂರಿಗೆ ಬಂದಮೇಲೆ ಒಂದು ಏಳ್ನೂರು ಏಳ್ನೂರ ಐವತ್ತು ಹಸು ಮೇಲೆ ಬಿಟ್ಟಿದ್ದೀವಿ.
ಅಷ್ಟೊಂದು ಆಗಿದೆಯಾ? ಹಾಂ ಹಾಂ, ಜಾಸ್ತಿ ಹುಟ್ಟಿರೋದು?
ನಾನು ಬಂದ್ಮೇಲೆ ಸರ್ ಎಂಬತ್ತು ಸಾವಿರ ಬಿಟ್ಟಿದೆ.
ಹಾಂ
ನಾನು ಬಂದ್ಮೇಲೆ ಇವಾಗ ಕೆಲಸ ನಾವೇ ನೋಡ್ಕೊತಾ ಇರೋದು ಇವಾಗ.
ನಮ್ಮ ಹುಡು ನಮ್ಮ ಹುಡುಗ ಅವ್ರು ಬಂದೆ ಒಂದು ಒಂದು ತಿಂಗಳಾಗೈತೆ.
ಹಾಂ ಹಾಂ ಓಕೆ.
ಒಂದು ತಿಂಗಳು ಇವರೇ ಒಂದು ಎಂಬತ್ತು ಹಸು ಬಿಟ್ಟವ್ರೆ. ಇವಾಗ ಇವರೇ ಬಿಡ್ತಾ ಇರೋದು
ಆಮೇಲೆ ಜಾಸ್ತಿ ಹುಟ್ಟಿರೋದು ಹೆಣ್ಗರುಗಳ ಓರ್ಗರುಗಳ?
ಸರ್.
ಓರ್ಗರ್ಗಳಿಗೆ ಬಿದ್ದೇವೆ.
ಓರ್ಗಳು ಬಿದ್ದೈತೆ, ಹೆಣ್ಗರುಗಳು ಬಿದ್ದೈತೆ.
ಈಕ್ವಲ್ ಆಗ್ಬಿಟ್ಟಿದೆ. ಹ್ಞೂ
ಈಕ್ವಲ್ ಬಿದ್ದೈತೆ
ಅಂದ್ರೆ ಸರ್ ಒಳ್ಳೆ ದನ ಸ್ಪೀಡಲ್ಲಿ ಜಾತಿ ಕುಲ್ಲೆಲ್ಲ ಸೂಪರು.
ಹಾಂ ಹಾಂ
ಒಂದು ಕಾಲು ಹಮ್ಕೊಳ್ಳೋದು ಆ ಥರದ್ದು ಏನೂ ಇಲ್ಲ.
ಓಕೆ. ಹ್ಞೂ, ಆ ಕರುಗಳು ರಾಶಿ ಇದೆಯಾ ತುಂಬ?
ಕರುಗಳು ಎಲ್ಲ ರೇಸ್ಗೆ ಸುಮಾರು ಓಡ್ತಾ ಇದೆ ಸರ್ ಆಲ್ರೆಡಿ.
ಮೊನ್ನೆ
ಹಾಂ ಹಾಂ
ಆಲ್ರೆಡಿ.
ಕೆಂಗಲೆಲ್ಲ ಇದು ಮಟ್ಲ ಬಂದಿದೆ.
Chandu triple one zero ಅಂತ ಓಡ್ತಾ ಇದೆ ಸರ್.
ಓಕೆ, ಎಲ್ಲಿದೆ ಅದು?
ಇದು ಯಾವ್ರದು?
ಸರ್ ಇಲ್ಲೇ ಸಿದ್ಲಿಂಗ್ಪುರದ ಹತ್ರ ಐತೆ ಚಂದು ತ್ರಿಬಲ್ ಒನ್ ಜೀರೋ ಅಂತ.
ಸಿದ್ಲಿಂಗಪುರ.
ಆಲ್ರೆಡಿ ಒಳ್ಳೆ ಪ್ಲೇಸ್ ಮಾಡಿದೆ ಸರ್. ಅದುವೇ ಮಹಾರಾಷ್ಟ್ರಕ್ಕೆ ಹೋಗಿ ಮಹಾರಾಷ್ಟ್ರದಿಂದ ವಾಪಸ್ ಹಾಕೊಂಬಂದವ್ರೆ
ಓಕೆ, ಹಸುಗಳು ಜಾಸ್ತಿ ಯಾವ ಭಾಗದಿಂದ ಬರ್ತದೆ ಕ್ರಾಸಿಂಗ್ಗೆ?
ಸರ್. ನಮಗೆ ಸಿ ಹಳ್ಳಿ ಸುತ್ತು ಮತ್ತು ನಮ್ಮ ವರ್ಣ ಸೈಡಲ್ಲಿ ಬರ್ತದೆ.
ಹ್ಞೂ ಹ್ಞೂ
ಮತ್ತು ಈ ಸೈಡ್ ಬನ್ನೂರು ಸೈಡಿನ ಹಸುಗಳು, ಲೋಕಲ್ ಹಸುಗಳು ಸುಮಾರು ಇದೆ ಸರ್.
ನಮ್ಮ ಅಲ್ಲೇ ಲೋಕಲ್ ಸರ್ ಒಂದು ಸ್ವಲ್ಪ.
ಓಕೆ, ಹಾಂ, ಪರವಾಗಿಲ್ಲ.
ಅಮೃತ್ ಮಾಲ್ ಮಿಕ್ಸ್ ಇದೆ, ಒಟ್ನಲ್ಲಿ ದನ ಅಂತೂ ಬರ್ತದೆ ಸರ್.
ಓಕೆ, ಎಷ್ಟು ಚಾರ್ಜ್ ಮಾಡ್ತಾ ಇದ್ದೀರಾ?
ಸರ್ ಒಂದು ಸಾವಿರ ಕೇಳ್ತೀವಿ ಅಂದರೆ ಮೇಂಟೆನೆನ್ಸ್ ಎಲ್ಲ ಜಾಸ್ತಿ ಅಲ್ವಾ ಸರ್ ಇವಾಗ.
ಹೌದೌದು. ಹ್ಞೂ, ಇಸ್ಕೊತೀರಾ?
ಅವ್ರ ಪ್ರೀತಿಯಿಂದ ಎಷ್ಟು ಕೊಡ್ತಾರೆ ಅಷ್ಟು ಇಸ್ಕೊತೀವಿ.
ಓಕೆ, ನೀವೇನು ಕೇಳ?
ಒಂದು ಸಾವಿರ ಅಂತಲೇ ಫಿಕ್ಸ್ ಮಾಡಿಲ್ಲ, ಪ್ರೀತಿಯಿಂದ ಅವ್ರು ಹೆಂಗೆ ಕೊಡ್ತಾರೆ ಹಂಗೆ ಇಸ್ಕೊತೀವಿ
ಓಕೆ, ಏನು ಮೇವೆಲ್ಲ ಏನು ಕೊಡ್ತಾ ಇದ್ದೀರಾ?
ಸರ್. ಮಾಮೂಲಿ ತಿಂಡಿ, ಒಣಹುಲ್ಲು,
ಹ್ಞೂ,
ರಾಗಿ.
ಹಾಲು, ನೆಲ್ಲುಲ್ಲು ರಾಗಿ ಹುಲ್ಲು ಎರಡೂ ಹಾಕ್ತೀವಿ.
ನೆಲ್ಲುಲ್ಲ ರಾಗಿ ಹುಲ್ಲ ಮಿಕ್ಸ್. ಮೊಟ್ಟೆ
ಮೊಟ್ಟೆ ಅವಾಗ ಅವಾಗ ಒಂದೊಂದು ದನ.
ಮೊಟ್ಟೆ ಈಗೇನು ಕೊಡ್ತಿಲ್ಲ, ಹಾಲ ಹಾಲು
ರೇರು ದನ ಕೊಟ್ರೆ,
ಇವಾಗೇನು
ಮಾತ್ರ ಹಾಕ್ತಾವ್ರೆ.
ಬೆಳಗ್ಗೆ ಹಾಲು ಹಾಕ್ತೀವಿ.
ಹಾಲು ಬೆಳಿಗ್ಗೆ ಹಾಲು.
ಯಾಕೆ ಮೊದಲೇ ರಾಶಿ ಇದೆ, ಇನ್ನೂ ರಾಶಿ ಆಗ್ಬಿಡುತ್ತೆ ಮೊಟ್ಟೆ ಕೊಟ್ರೆ ಅಲ್ವಾ?
ಹಾಂ
ಎಲ್ಲಿ ಯಾವ ಜಾತ್ರೆ ಹೋಗಿದ್ದೀರಾ ಈ ವರ್ಷ ಹಾಕೊಂಡು?
ಸರ್ ಈ ವರ್ಷ ನಮ್ಮ ಕೂಟದ ಕರುಗಳು ಹೋಗಿತ್ತು.
ಹಾಂ,
ಇದನ್ನ ಬೇಬಿ ಬೆಟ್ಟಕ್ಕೆ ಹಾಕೋ ಬರಬೇಕು, ಹೋದ್ಸಲಿ ಹಾಕಿರಲಿಲ್ಲ, ಈ ಸಲ ಹಾಕ್ಬೇಕು ಅಂತಲೇ ಹಾಕಿದ್ವಿ.
ಹ್ಞೂ, ಕೆಂಗಲ್ ಬನಿತಾ ಇದು?
ಕೆಂಗಲ್ಗೆ ಹಾಕಿರಲಿಲ್ಲ ಸರ್, ಹೋದ್ಸಲಿ ಮೆರವಣಿಗೆ ಮಾಡ್ಬಿಟ್ಟು ಬಂದಿದ್ವಿ.
ಹಾಕಿಲ್ಲ. ಹ್ಞೂ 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 ಈ ವರ್ಷ ಇಲ್ಲಿಗೆ ಬೇಬಿಗೆ ಹಾಕಿರೋದು.
ಈ ವರ್ಷ ಬೇಬಿ
ಹೋದ ವರ್ಷನೇ
ನೆಕ್ಸ್ಟ್ ಸಿ ಎಳಿಗೆ ಹೋಗ್ತೀರಾ?
ಸಿ ಹಳ್ಳಿಗೆ ಹೋಯ್ತು ಸರ್.
ಹಾಕ್ಬೇಕಿತ್ತು, ಕಾರಣಾಂತರದಿಂದ ಹಾಕೋಕ್ಕಾಗಲಿಲ್ಲ
ಹಾಂ ಹಾಂ, ಯಾರು ಕೇಳಿದ್ರೆ ಕೊಡ್ತೀರಾ ಇದನ್ನು? ಇಲ್ಲ ಇಲ್ಲ, ಪ್ಲ್ಯಾನ್ ಇಲ್ಲ.
ಸರ್. ಇಲ್ಲ ಸರ್, ಕೊಡಲ್ಲ.
ಸರ್ ಇಲ್ಲ ಸರ್, ಆಲ್ರೆಡಿ ಕೇಳಿದ್ರು ಮಹಾರಾಷ್ಟ್ರದವ್ರು ಬಂದ್ಬಿಟ್ಟು ಒಳ್ಳೆ ಬೆಲೆಗೆ ಕೇಳಿದ್ರು.
ಹ್ಞೂ ಹ್ಞೂ ಹಾಂ,
ಬೇಡ ಕೊಡಬಾರ್ದು, ಇದರಿಂದಾನೇ ಒಂದು ಹೆಸರು ಬಂದೈತೆ ನಮಗೆ ಅಂದ್ಬಿಟ್ಟೆ ಮಡ್ಕೊಂಡಿದ್ದೀವಿ ಸರ್ ಇದನ್ನ.
ಓಕೆ. ಇವಾಗ ನಿಮ್ಮ ಮೈಸೂರಿಂದ ಬರಬೇಕು ಅಂದರೆ ಎಲ್ಲಿ ಬರ್ಬೇಕು ಸರ್? ಯಾವ ಊರಿಗೆ ಬರಬೇಕು?
ಸರ್ ಮೈಸೂರಿಂದ ಎ ಪಿ ಎಮ್ ಸಿಯಿಂದ ಬಂದರೆ ಲಲಿತಾದ್ರಿಪುರ ಉತ್ನಳ್ಳಿ ಟೆಂಪಲ್ ಇದೆಯಲ್ಲ, ಅಲ್ಲಿಂದ ಎರಡು ಕಿಲೋಮೀಟರ್ ಆಗುತ್ತೆ.
ಹ್ಞೂ ಹ್ಞೂ.
ಅಲ್ಲಿಂದ ಎಲ್ಲ.